ಚುನಾವಣೆ ಇಪ್ಪತ್ತಾರನೇ ತಾರೀಕು ನಡೀತಿದೆಯೋ, ಈ ಚುನಾವಣೆಯನ್ನು ನಮ್ಮ ತಾಲೂಕಿನ ಮತ್ತು ಹಳ್ಳಿಗಳಲ್ಲಿ ಬೂತ್ ಮಟ್ಟದಲ್ಲಿ ಇವಾಗ ನಮ್ಮೂರಲ್ಲಿ ಅವ್ರ ಓಟು ಅವ್ರ ಹಕ್ಕು. ಆದ್ರೂ ಎಲ್ಲರೂ ಅಣ್ಣ ತಮ್ಮಂದ್ರೆ ಮಾವ ಮತ್ತು ಒಂದು ಊರಿನ ಜನರೆಲ್ಲರೂ ಒಂದು ಕಡೆ ಕೂತ್ಕೊಂಡು ಅವರು ಓಟು ಅವ್ರ ಹಕ್ಕನ್ನು ಚಲಾಯಿಸ್ತಾ ಇದ್ದಾರೆ. ಯಾವುದೇ ಒಂದು ಥರ ಘಟನೆ ನಡೆದಿರ ಸಮಾಧಾನ ಆಗಿ ಓಟ್ ಹಾಕೋದಾಗಲಿ ಯಾವುದೇ ಆಗಲಿ ಅವ್ರು ಹೋಗಿ ಅವರಷ್ಟು ಅವರು ಓಟ್ ಓಟ್ ಹಾಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇವಾಗ ಚುನಾವಣೆ ಅಧಿಕಾರಿಗಳು ಬರ್ತಾ ಇದ್ದಾರೆ, ಅವರು ಬಂದು ಸರ್ವೆ ಮಾಡ್ತಾ ಇದ್ದಾರೆ. ಯಾವುದೇ ಥರ ಯಾವುದೇ ಏನು ಪ್ರಾಬ್ಲಮ್ ಇಲ್ದಿರ ಇಲ್ದಿರ ನಡೀತಾ ಇದೆ.
ಎಷ್ಟಾಯ್ತು ಇಷ್ಟವರೆಗೂ ಓಟು ಈ ಟೈಮ್?
ಇವ ಇವಾಗ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಓಟ್ ಬಿದ್ದಿದೆ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಸಮಾಧಾನ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ.
ಹನ್ನೆರಡು ಗಂಟೆಗೆ.
ಸುಮಾರು ಎಂಟು
ಇಲ್ಲಿ ಆ ಸೌಕರ್ಯ ಹೆಂಗಿದೆ ಸರ್ ಅಲ್ಲಿ ವೋಟಿಂಗು ಇದೆಲ್ಲ ಆಫೀ ಆಫೀಸರ್ಸ್ ಎಲ್ಲ?
ಚೆನ್ನಾಗಿ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹಾಂ.
ಯಾವುದೇ ಅವ್ರಿಗೆ ಯಾವುದೇ ತೊಂದರೆ ಇಲ್ಲ, ಯಾವುದೋ ಕರೆಕ್ಟಾಗಿ ನಡೀತಾ ಇದೆ. ಅವ್ರ ಓಟು ಅವ್ರು ಹಾಕ್ಬಿಟ್ಟು ಅವ್ರು ಬರ್ತಾ ಇದ್ದಾರೆ. ಯಾವುದೇ ಥರ ಒಂಥರ ಇದಿಲ್ಲ, ಸಮಾಧಾನ ಆಗಿ ಎಲ್ಲರೂ ಅವ್ರ ಓಟು ಅವ್ರು ಹಾಕೊಂಡ್ ಬರ್ತಾ ಇದ್ದಾರೆ. ಅದೇ ರೀತಿ ಸ್ವ ಚುನಾವಣೆ ಅಧಿಕಾರಿಗಳು ಬಂದು ಕೂಡ ಅವ್ರು ಕೂಡ ನೋಡ್ತಾ ಇದ್ದಾರೆ. ಯಾವುದೇ ಒಂದಿಲ್ಲ, ಅವ್ರು ಏನು ಕಾನೂನು ಕ ಇದು ಕೊಟ್ಟಿದ್ದಾರೋ ಅದ್ರ ಆಚೆನೇ ಇದ್ದೀವಿ ಎಲ್ಲರೂ. ಅಲ್ಲಿಂದನೇ ಹೋಗಿ ಅವ್ರು ಹೋಗಿ ಅಲ್ಲಿ ಆಟ ಓಟ್ ಹಾಕಿ ಬರ್ತಾ ಇದ್ದಾರೆ. ಯಾವುದೇ ರೀತಿಯ ಒಂದು ಇದಿಲ್ದಿರ ಚುನಾವಣಾ ಅಧಿಕಾರಿಗಳಾಗಲಿ ಇದು ಇವತ್ತು ಇಲ್ಲಿ ನಾವು ಕೂತ್ಕೊಂಡು ಅವರಷ್ಟು ಅವರು ಓಟ್ ಹಾಕೊಂಡು ಬರ್ತಾ ಇದ್ದಾರೆ.
ಓಕೆ.